Audio Jungle.
ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ರಮೇಶ್ ಕತ್ತಿ ವಿರುದ್ಧ ರಾಜೇಂದ್ರ ಪಾಟೀಲ್ ಚುನಾವಣಾ ಕಣಕ್ಕೆ, ಇಂದು ಅಧಿಕೃತ ಘೋಷಣೆ. ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿಯಾಗಿ ಹುಕ್ಕೇರಿ ಮತಕ್ಷೇತ್ರದಿಂದ ರಮೇಶ್ ಕತ್ತಿ ವಿರುದ್ಧ ರಾಜೇಂದ್ರ ಪಾಟೀಲ್ ಸ್ಪರ್ಧೆ. ಈ ಬಾರಿ ಹುಕ್ಕೇರಿ ಕ್ಷೇತ್ರದ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಎಂದ ಹಿರಿಯ ಲಿಂಗಾಯತ ಮುಖಂಡ.
ತಮ್ಮೆಲ್ಲರಿಗೆ ಗೊತ್ತಿರುವ ಹಾಗೆ ಇವತ್ತು ಅಲ್ದಾಳ ಗ್ರಾಮದಲ್ಲಿ ಪಿ ಕೆ ಪಿ ಎಸ್ ತಾಲೂಕಿನ ಪಿ ಕೆ ಪಿ ಎಸ್ನ ಅಧ್ಯಕ್ಷ, ಉಪಾಧ್ಯಕ್ಷರು, ಸಂಚಾಲಕ ಮಂಡಳಿಯವರನ್ನು ಕರೆದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶಣ್ಣ ಜಾರಕಿಹೊಳಿ ಅವರು ಸಭೆಯನ್ನು ಆಯೋಜಿಸಿದರು. ಆ ಒಂದು ಸಭೆಯಲ್ಲಿ ಜಿಲ್ಲಾ ಮಧ್ಯ ಕೇಂದ್ರ ಮಧ್ಯವರ್ತಿ ಬ್ಯಾಂಕಿನ ನಿರ್ದೇಶನ ಸ್ಥಾನಕ್ಕೆ ನನ್ನನ್ನು ಚುನಾವಣೆ ಕಣದಲ್ಲಿ ಇಳಿಸಿದ್ದಾರೆ. ಮೂರು ಜನ ಹಿರಿಯರು ಚರ್ಚೆ ಮಾಡಿ, ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾಸಾಹೇಬ್ ಜೊಲ್ಲೆ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು. ಈ ಒಂದು ನಿಟ್ಟಿನಲ್ಲಿ ನಾನು ಕೂಡ ಸುಮಾರು ನಮ್ಮ ಹದಿನೆಂಟನೇ ವಯಸ್ಸಿನಿಂದ ಕೋಆಪ್ರೇಟಿವ್ ಸೆಕ್ಟರ್ದಲ್ಲಿ ಮೊಟ್ಟ ಮೊದಲನೇದಾಗಿ P K P S chairman ಆಗಿ ಹತ್ತು ವರ್ಷ ಕೆಲಸ ಮಾಡಿದ ಅನುಭವ ಇದೆ. ತದನಂತರ ಜಿಲ್ಲಾ ಕೋಆಪ್ರೇಟಿವ್ ಹಾರ್ಟಿಕಲ್ಚರ್ ಸೊಸೈಟಿಯಲ್ಲಿ ಐದು ವರ್ಷ ಕೆಲಸ ಮಾಡಿದ ಅನುಭವ ಇದೆ. ಜಿಲ್ಲಾ ಜಿಲ್ಲೆಯಲ್ಲ, ರಾಜ್ಯದ ಅತ್ಯಂತ ಹೆಮ್ಮೆಯ ಸಹಕಾರಿ ಸಂಘ ಆದಂಥ ಕಿರಣ್ ಕೆ ಸಿ ಸಹಕಾರಿ ಸಂಘದಲ್ಲಿ ಕೂಡ ಡೈರೆಕ್ಟರ್ ಅಂತ ಕೆಲಸ ಮಾಡಿದ ಅನುಭವ ಇದೆ. ತದನಂತರ ಬಹಳ ದಿನ ನೆನಗುದಿಗೆ ಬಿದ್ದಂಥ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷದಿಂದ ಉಪಾಧ್ಯಕ್ಷನಾಗಿ, ಸಂಚಾಲಕ ಆಗಿ, ಅಧ್ಯಕ್ಷನಾಗಿ, ಹೀಗೆ ಕೋಆಪ್ರೇಟಿವ್ ಸೆಕ್ಟರ್ನಲ್ಲಿ ಭಾಳಷ್ಟು ಆಸಕ್ತಿಯಿಂದ ಅಪ್ಪನಗೌಡರ ಅನುಯಾಯಿಯಾಗಿ ನಾನು ಆರನೇ ಕ್ಲಾಸ್ನಲ್ಲಿದ್ದಾಗ ಎಸ್ ಡಿ ವಿ ಸಂಘದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದರೆ.
ನಮ್ಮ ಜಿ ಎಸ್ ಒಂದು ಸ್ಟ್ರೈಕ್ ಕರೆದಿದ್ದರು ಏನೋ ವಿಷಯದ ಬಗ್ಗೆ. ಆಗ ನಾನು ಅವ್ರನ್ನ ನೇರಾನೇರವಾಗಿ ನೋಡಿ ಅವರೊಂದು ಮಾತು ಹೇಳಿದರು, ನಾವೆಲ್ಲ ಸ್ಟ್ರೈಕ್ ಮಾಡ್ಕೊಂಡು ಬರ್ಬೇಕಾದ್ರೆ, ನಾವೆಲ್ಲ ಕಲಿಬೇಕಾದ್ರೆ ನಾಲ್ಕನೇತೆ ಕಲ್ತೀವಿ ನಾವು, ನಾವೆಲ್ಲ ಕಲಿಬೇಕಾದ್ರೆ ಸಂಕೇಶ್ವರದಲ್ಲಿ ವಿದ್ಯಾಭ್ಯಾಸ ಮಾಡಬೇಕಾದ್ರೆ ಸಾಲಿ, ಹೈಸ್ಕೂಲ, ಕಾಲೇಜ ಇರಲಿಲ್ಲ. ನಾನು ಯಶಸ್ವಿ ಶ್ರೀಗಳು ಭಾಳಷ್ಟು ಶ್ರಮಪಟ್ಟು ಈ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀವಿ. ಅದಕ್ಕೆ ಸ್ಟ್ರೈಕ್ ಮಾಡಿ ಗ್ಲಾಸ್ ಹೊಡೆಯೋದು, ಗುಂಡಿ ಮಾಡೋದು ಬಿಟ್ಟು ವಿದ್ಯಾಭ್ಯಾಸ ಮಾಡ್ರಪ್ಪ, ನಿಮ್ಮ ಆಯುಷ್ಯಕ್ಕೊಂದು ಒಳ್ಳೆಯ ಮಾರ್ಗ ಸಿಗ್ತದಂತ ಹೇಳಿ ಆ ಒಂದು ಅವರು ಮನೆಯಲ್ಲಿ ಆ ವಿಷಯದ ಬಗ್ಗೆ ಚರ್ಚೆ ಮಾಡಿದಾಗ ಅವರು ಏನೇನು ಮಾಡಿದರು, ಹೆಂಗೆ ಮಾಡಿದರು ಅನ್ನೋಂಥ ವಿಷಯಗಳನ್ನು ಅದೇ ಆದರ್ಶವನ್ನು ಇಟ್ಕೊಂಡು ಬಂದವರು ನಾನು ಕೋಆಪ್ರೇಟಿವ್ ಸೆಕ್ಟರ್ದಲ್ಲಿ. ಈಗಾಗಲೇ ತಮಗೆ ಗೊತ್ತಿದ್ದಂಗೆ ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಯಾವ ಸ್ಥಿತಿಯಲ್ಲಿತ್ತು, ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಆ ಒಂದು ಹೋರಾಟ ಮಾಡಿ ಬಂದು ಬಿದ್ದಂಥ ಒಂದು ಕಾರ್ಖಾನೆಯನ್ನು ಎಲ್ಲರನ್ನೂ, ಸಂಚಾಲಕ ಮಂಡಳಿಯವ್ರನ್ನು, ಸನ್ಮಾನಿತ ಎಲ್ಲ ಸದಸ್ಯರನ್ನು ವಿಶ್ವಾಸದಲ್ಲಿ ತೆಗೆದುಕೊಂಡು ಕೋರ್ಟು ಕಚೇರಿ ಎಲ್ಲ ಮಾಡಿ ಅದನ್ನು ನಡೆಸಿ ಸುವ್ಯವಸ್ಥಿತವಾಗಿ ಒಂದು ಐದು ವರ್ಷ ನಡೆಸಿದ ಅನುಭವ ಕೂಡ ಇದೆ. ಈ ಎಲ್ಲ ಸಂದರ್ಭದಲ್ಲಿ ಹಿರಿಯರಾದ ಈ ಮೂರು ಜನ, ಸತೀಶ್ ಜಾರಕಿಹೊಳಿಯವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾಸಾಹೇಬ್ ಜೊಲ್ಲೆಯವರು, ಕೋಆಪ್ರೇಟಿವಲ್ಲಿ ಸಂಸ್ಥೆದಲ್ಲಿ ಕೆಲಸ ಮಾಡಬೇಕಂತ ಜನರನ್ನು ಕೂಡ ಯಾರ ಉಮೇದುವಾರ ಕೊಟ್ಟರೆ ಚಲೋ ಆಗ್ತೈತೆ ಅಂತ ಚೌಕಶಿ ಅಂದ್ರೆ ಚರ್ಚೆ ಮಾಡಿ ನಿರ್ಣಯ ತೆಗೆದೇನಂತ ಮಧ್ಯಾಹ್ನ ಅವರ ಸ್ಪೀಚ್ದಲ್ಲಿ ಹೇಳಿದರು. ಆ ಒಂದು ನಿರ್ಣಯದಲ್ಲಿ ದೊಡ್ಡ ದೊಡ್ಡ ಒಂದು ಜಿಲ್ಲೆಯ ದೊಡ್ಡ ಬ್ಯಾಂಕ್ ಆದಂಥ ಕೋಆಪ್ರೇಟಿವ್ ಸೆಕ್ಟರ್ದಲ್ಲಿ ದೊಡ್ಡ ಬ್ಯಾಂಕಿನಲ್ಲಿ ನಿರ್ದೇಶಕನಾಗಿ ಕೆಲಸ ಮಾಡುವ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಈ ನಿಟ್ಟಿನಲ್ಲಿ ರೈತರಿಗೆ ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಕೊಡುವುದಾಗಲಿ, ರೈತರಿಗೆ ಟ್ರ್ಯಾಕ್ಟರ್ ಕೊಡೋದು, ಹೀಗೆ ಹಲವಾರು ಯೋಜನೆಗಳನ್ನ ರೈತರ ತನಕ ಮುಟ್ಟಿಸೋದು, ಒಳ್ಳೆಯ ರೀತಿಯಿಂದ ರೈತರಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಮಾಡ್ತಕ್ಕಂಥ ಕೆಲಸಗಳಿರ್ಬೋದು, ಅಥವಾ ಇಂಡಸ್ಟ್ರಿಯಲಿಸ್ಟ್ ಗ್ರಾಮೀಣ ಭಾಗದಲ್ಲಿ ಹಾಗೂ ಯುವಕರಿಗೆ ಉದ್ಯೋಗ ಅವಕಾಶ ಕಲ್ಪಿಸುವ ನಿಟ್ಟಿನಲ್ಲಿ ಆ ಬ್ಯಾಂಕಿನ ಮುಖಾಂತರ ಏನು ಒಳ್ಳೆಯದನ್ನು ನಾವು ಮಾಡಬೇಕು ಅದನ್ನೆಲ್ಲ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಅವ್ರ ಕೂಡಿ ಚರ್ಚೆ ಮಾಡಿ ಕಣಕ್ಕಿಳಿಸಿದ್ದಾರೆ. ಬರ್ತಕ್ಕಂಥ ದಿನಮಾನದಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಯುವಕರಿಗಾಗಲಿ, ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ ಏನು ಒಳ್ಳೇದು ಮಾಡೋಕ್ಕೆ ಶಕ್ಯ ಐತಿ ಈ ನಮ್ಮ ಸಂಘ ಸಣ್ಣ ಸಣ್ಣ ಈಗ ಮೈಕ್ರೋ ಫೈನಾನ್ಸ್ ಸಿಸ್ಟಮ್ನಿಂದ ಭಾಳಷ್ಟು ಹಾನಿ ಆಗ್ತಾ ಇದೆ. ಇದೊಂದು ಸರ್ಕಾರಿ ಹಾಗೂ ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಬ್ಯಾಂಕ್ ಇರೋದರಿಂದ ಒಂದು ಒಳ್ಳೆಯ ಸಂದೇಶ ಕೊಡೋಣ ಅಂತ ಚರ್ಚೆ ಮಾಡಿ ಕಣಕ್ಕಿಳಿಸಿದ್ದಾರೆ. ಆ ಒಂದು ಅವರ ವಿಚಾರಕ್ಕೆ ಅಥವಾ ಈ ಜನತೆಯ ಏನು ಆಸೆಪಟ್ಟ ಅಥವಾ ಒಂದು ಏನು ಉದ್ದೇಶ ಇಟ್ಟ ಈ ಕಣಕ್ಕಿಳಿಸಿದಂಥ ಮನಸ್ಥಿತಿ ಇದೆ, ಅದಕ್ಕೆ ಚ್ಯುತಿ ಬರದಂತೆ ನಾನು ನಡ್ಕೋತೇನೆ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಹೇಳಿ ತಾವು ಕೂಡ ಸಹಕಾರ ಮಾಡಬೇಕಂತ ವಿನಂತಿ ಮಾಡ್ತೀನಿ.
ಚುನಾವಣೆ ಬಿಜೆಪಿಯಲ್ಲಿ ಪದಾಧಿಕಾರಿ ಇದ್ದೀರಿ ಸರ್ ತಾವು.
ಪಕ್ಷದ ಪಕ್ಷದ ಚುನಾವಣೆ ಇಲ್ಲದೇ ಇರೋದ್ರಿಂದ ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಚುನಾವಣೆ ಇಲ್ಲಿ ನಾವು ಕೂಡ ಪಕ್ಷ ನೋಡಂಗಿಲ್ಲ, ನಮ್ಗೆ ಎದುರಿಗಿರುವಂಥ ಅವರು ಕೂಡ ಪಕ್ಷ ಇಲ್ಲ. ಇದು ಸಹಕಾರಿ ತತ್ವದಲ್ಲಿ ನಡೀತಕ್ಕಂಥ ಸಂಸ್ಥೆಗಳಿರೋದ್ರಿಂದ ಇಲ್ಲಿ ಪಕ್ಷ ಮಹತ್ವದ್ದಲ್ಲ ಅಥವಾ ಮುಖ್ಯ ಅಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಸರ್, ಬಿಜೆಪಿ ಪಕ್ಷದಾಗ ಇದ್ದ ಇದು ಚುನಾವಣೆ
ಹೌದು, ನಾನು ಬಿ ಜೆ ಪಿ ಪಕ್ಷದಲ್ಲೇ ಇದ್ದೀನಿ.
ಆಮೇಲೆ ಮುಂದಿನ ದಿನದಾಗ ನೀವು ರಮೇಶ್ ಕತ್ತಿ ಅವ್ರ ಜೊತೆ ವೇದಿಕೆ ಹಂಚ್ಕೋತೀರಂದ್ರೆ ಪಕ್ಷದ ವೇದಿಕೆ ಇತ್ತಂದ್ರೆ
B J P versus B J P.
ಹ್ಞೂ
ಮುಂದಿನ ದಿನಮಾನದಾಗ ನೀವು ನೀವು ಬಿಜೆಪಿ ಇರೋದ್ರಿಂದ, ಮಾಜಿ ಸಂಸದರು ಬಿಜೆಪಿ ಇರೋದ್ರಿಂದ
ಹಲವಾರು ರಾಜ್ಯದಲ್ಲಿ ಹಲವಾರು ಜನ ಆ ಥರ ಭಿನ್ನಾಭಿಪ್ರಾಯ ಇದ್ದವರು ಪಕ್ ಒಂದೇ ಪಕ್ಷದಲ್ಲಿ ಒಂದೇ ವೇದಿಕೆಯಲ್ಲಿ ಸುಮಾರು ಜನ ಹಂಚ್ಕೋತಾರೆ.
ಅಂದ್ರೆ ಒಂದು ರೀತಿಯ ರಾಜಕೀಯ ದ್ವಂದ್ವ ನಿಲುವು ಅಥವಾ ಒಂದು ರೀತಿಯ ರಾಜಕೀಯ ದ್ವಂದ್ವ ನಿಲುವು ಅಥವಾ ಯಾಕೆ?
ಹ್ಞೂ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಹಕಾರಿ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಬೇಕಾದ್ರೆ ಸಮಾನ ಮನಸ್ಕರು ಇರೋದು ಭಾಳ ಮುಖ್ಯ. ಇಲ್ಲಿ ಪಕ್ಷ ಮಹತ್ವದ್ದಲ್ಲ. ನಾವು ಸರ್ಕಾರ ಕೊಡ್ತಕ್ಕಂಥ ಯೋಜನೆಗಳನ್ನು ನೇರವಾಗಿ ಸಂಬಂಧಪಟ್ಟ ಗ್ರಾಹಕರಿಗೆ ಮುಟ್ಟಿಸೋದು, ಫಲಾನುಭವಿಗೆ ಮುಟ್ಟಿಸಿ ಯೋಗ್ಯ ಫಲಾನುಭವಿಗಳನ್ನು ಆಯ್ಕೆ ಮಾಡೋದಾಗಲಿ ಅಥವಾ ಸರ್ಕಾರದಿಂದ ಬಂದಂಥ ಯೋಜನೆಗಳನ್ನು ಕೊಟ್ಟು ಆ ಬಡತನ ರೇಖೆಗಿಂತ ಅವ್ರನ್ನ ಮೇಲಕ್ಕೆತ್ತುವ ಉದ್ದೇಶದಿಂದ ನಾನು ಕೆಲಸ ಮಾಡ್ತೀನಿ.
ಸರ್. ತಾವು ಕತ್ತಿ ಕುಟುಂಬದ ಜೊತೆ ಅತ್ಯಾಪ್ತ ಇದ್ರಿ ಸರ್, ಯಾಕೆ ಬಿಟ್ಟು ಬಂದ್ರು ಹೋದ್ರು ಅಂತೇಳಿ ಸರ್ ಜನರ ಪ್ರಶ್ನೆ. ಏನ್ ಸರ್, ಏನ್ ಕಾರಣ, ಮುಖ್ಯ ಕಾರಣ ಅಲ್ಲಿಂದ ಹೊರಗೆ ಬರಕ್ಕೆ ಏನ್ ಕಾರಣ?
ಇಲ್ಲ, ಅದೇನ ರಾಜಕೀಯದಲ್ಲಿ ಇವೆಲ್ಲ ಸರ್ವಸಾಮಾನ್ಯ. ಅವ್ರಿಗೆ ಅದಕ್ಕೆ ನಾನು ಹೇಳಿದ ಮೊನ್ನೆ, ನನಗಿಂತ ಭಾಳಷ್ಟು ಅನುಭವ ಅದಾರು, ಯಾಕೆ ರಾಜೇಂದ್ರ ಪಾಟೀಲ್ ಬಿಟ್ಟು ಹೋದ್ರಂತ ಅವ್ರು ಕೇಳಿದ್ರೆ ನಿಮ್ಗೆ ಸಮಂಜಸವಾದ ಉತ್ತರ ಸಿಗ್ಬೇಕಂತ ನಾನು ಭಾವಿಸಿದ್ದೀನಿ.
ತಾವು ಬಿಟ್ಟು ಬಂದಿರಿ, ತಾವು ಬಿಟ್ಟು ಬಂದಿರಿ ಸರ್, ತಾವು ಹೇಳಿದ್ರೆ ಸ್ವಲ್ಪ ಜನರಿಗೆ.
ನಾನು ಬಿಟ್ಟೋಗಿಲ್ಲ, ನಾನು ಇಲ್ಲಿ ಇದ್ದೇನೆ, ಅಲ್ಲೇ ಇದ್ದೇನೆ.
ಹಾಂ
ಪ ಮೊದಲನೇದಾಗಿ ನಾ ಎರಡು ಸಾವಿರದ ನಾಲ್ಕರಲ್ಲಿ ಬಿ ಜೆ ಪಿ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ಉಮೇದುವಾರ ನಾನು, ನಾನು ಬಿಟ್ಟು ಹೋಗಿಲ್ಲ.
ಇದು ಕತ್ತಿ ಕುಟುಂಬದ ಇರೋದು ಎರಡನೇ ಬಾರಿ ಏನ್ರಿ ಇದು?
ಹ್ಞೂ
ಇದು ಎರಡನೇ ಬಾರಿ.
ಸಂಗೀತ
ಇಲ್ಲ, ಅವಾಗ ನಾನು ಸಂಕೇಶ್ವರ ಮತಕ್ಷೇತ್ರದಿಂದ ನಿಂತಿದ್ದು ನಾನು.
M L A candidate, M L A B J ಪಿಯಿಂದ ನಿಂತಿದ್ರಲ್ಲ?
ಹೌದು, ಬಿ ಜೆ ಪಿ ಸಂಕೇಶ್ವರ ಕ್ಷೇತ್ರದಿಂದ ನಿಂತೀನಿ.
ಸಂಕೇಶ್ವರ.
ನಂತರ ವಿಂಗಡಣೆ ಆದ ನಂತರ ನಮ್ಮ ಎರಡು ಜಿಲ್ಲಾ ಪಂಚಾಯತಿ ಅವ್ರಿಗೆ ಹೋದು, ಬೇರೆ ನನ್ನ ಎರಡು ಜಿಲ್ಲಾ ಪಂಚಾಯತಿ ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೋದು. ಸಂಕೇಶ್ವರ ಒಂದು ನಮಗಿತ್ತು, ಹುಕ್ಕೇರಿ ಅವ್ರಿಗಿತ್ತು.
ಸರ್, ಯಾವ ಕಾರಣಕ್ಕಾಗಿ ಅವ್ರು ಹೊರಗೆ ಯಾವ ಕಾರಣಕ್ಕೆ ಸರ್, ಏನು ಪ್ರಮುಖ ಏನು ಕಾರಣ?
ಹ್ಞೂ ಪ್ರಮುಖವಾದ ಕಾರಣ ನಾನು ಸುಮಾರು ಸಲ ಅವ್ರಿಗೆ ಹೇಳಿದೆ, ಸಂಕೇಶ್ವರ ಶುಗರ್ ಫ್ಯಾಕ್ಟ್ರಿ ರಾಜ್ಯ ಮಟ್ಟದಲ್ಲಿ ನಿಮ್ಮನ್ನು ಗುರುತಿದಂಥ ಫ್ಯಾಕ್ಟ್ರಿ, ಅದನ್ನೇ ಬಿಡೋದು ಬೇಡ, ಮತ್ತು ಮುಂದುವರ್ಸ್ಕೊಂಡು ಹೋಗೋನು. ಇಲ್ಲ ಅದು ಭಾಳ ಲಾಸ್ ಆಗೈತಿ, ಅದನ್ನ ನಮ್ಗೆ ನಡ್ಸೋಕ್ಕಾಗಂಗಿಲ್ಲ, ಲೀಸ ಕೊಡೋಣ ಅಂದರು. ಎಲ್ಲರನ್ನೂ ಹಿರಿಯರನ್ನು ಆಗ ನಮ್ಮ ಎಲ್ಲ ಯುವಕ ಮನ್ ಮಿತ್ರರನ್ನು ರೈತರನ್ನು ಕರೆದ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ನಿ. ಅದು ಮಾಡೋಣ ಮಾಡೋಣ ಅಂತ ಹೇಳಿ ಏನೋ ಮುಂದೆ ಹೋಯಿತು. ಸಂಗಮ್ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೂಡ ಹಣಕಾಸಿನ ತೊಂದರೆಗಳು ಬಂದಾಗ ಭಾಳಷ್ಟು ವಿನಂತಿ ಮಾಡ್ಕೊಂಡು ನಾನು, ನೋಡ್ರಿ ಹಿಂಗೆ ಕಷ್ಟ ಆಗಿದೆ ನಡೆಸೋದು, ನಿಮ್ಮ ಬ್ಯಾಂಕ್ನಿಂದ ಕೊಡ್ರಿ ಅಂತ ಹೇಳಿದ್ವಿ. ಇಲ್ಲ ಅಲ್ಲಿ ಕೊಡೋಕ್ಕಾಗಂಗಿಲ್ಲ ಅಂತ ಹೇಳಿದರು. ನಂತರ ನಮ್ಮ ಡಿ ಸಿ ಸಿ ಬ್ಯಾಂಕಿಗೆ ಅಪ್ರೋಚ್ ಆದಾಗ ಅಲ್ಲಿಯೂ ಸ್ವಲ್ಪ ಕೊಡಲಿಕ್ಕೆ ಹಿಂದೆ ಮುಂದೆ ಆಯ್ತು. ಯಾಕಂದ್ರೆ ನಮ್ದು ಎರಡು ವರ್ಷ, ಸತತ ಎರಡು ವರ್ಷ ಕೃಷಿಂಗ್ ಕಮ್ಮಿ ಆಗೋದ್ರಿಂದ ಸಕ್ಕರೆ ಉತ್ಪಾದನೆ ಕಮ್ಮಿಯಾಗಿ ಆ ಒಂದು ಗ್ಯಾಪ್ ಏನು ನಿರ್ಮಾಣ ಆಗ್ತೈತಿ, ಆ ಗ್ಯಾಪ್ದಿಂದ ಹೊರಗೆ ಬರಬೇಕಾದ್ರೆ ಹಣಕಾಸಿನ ನೆರವು ಪಡಿಬೇಕಂತ ನಾವು ಭಾಳಷ್ಟು ಪ್ರಯತ್ನ ಮಾಡಿದಾಗ ನಂತರ ಮಾರ್ಚ್ ತನಕ ನೀವು ಫಾರ್ಟಿ ಸಿಕ್ಸ್ಟಿ ರೇಷಿಯೋದಾಗ ತುಂಬ್ಕೋತ ಹೋಗ್ರಿ, ಹತ್ತು ಕೋಟಿ ಸಕ್ಕರೆ ಮಾರಿದ್ರೆ ಒಂದು ನಲ್ವತ್ತು ಕೋಟಿ ಡಿ ಸಿ ಸಿ ಬ್ಯಾಂಕ್ ತುಂಬ್ರಿ, ಅರವತ್ತು ಟಕ್ಕೆ ನೀವು ರೈತರಿಗೆ ಕೊಡ್ರಿ ಅಂತ ಹೇಳಿದ್ರು. ಆ ಪ್ರಕಾರ ಮಾಡ್ಕೋತ ಬಂದ್ವಿ. ಬಟ್ ಅದೊಂದು ಗ್ಯಾಪ್ ಏನು ನಿರ್ಮಾಣ ಆಯ್ತು, ಆ ಗ್ಯಾಪ್ ಗ್ಯಾಪ್ದಿಂದ ಹೊರಗೆ ಬರೋಕೆ ಡಿ ಸಿ ಸಿ ಬ್ಯಾಂಕ್ಗಿಂತ ಬೇರೆ ಎಲ್ಲರ ನೀವು ತೊಗೊಂಡ್ರನ ಸರಿ ಆಗ್ತಿತ್ತು ಅಂದಾಗ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಕಡೆಯಿಂದ ನಾನು ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆಗೆ ತಗೊಂಡು ಆ ಒಂದು ಕಾರ್ಖಾನೆಯನ್ನು ಸುವ್ಯವಸ್ಥಿತವಾಗಿ ಇವತ್ತು ನಾವು ವರ್ಷ ತಗೊಂಡಂಥ ಸಾಲದ ಕಂತ ಬಡ್ಡಿ ಐದು ವರ್ಷ ಕೂಡ ವ್ಯವಸ್ಥಿತವಾಗಿ ತುಂಬಿದ್ದೀವಿ. ಅಲ್ಲಿ ಕೊಟ್ಟಂಥ ಕಬ್ಬಿನ ರೈತರ ಕಬ್ಬಿನ ಬಿಲ್ ಕೊಟ್ಟಿದ್ವಿ, ಓಡ್ನಿ ತೋಡ್ನಿ ಬಿಲ್ ಕೊಟ್ಟಿದ್ವಿ, ಯಾವ ಬಾಕಿ ಕೂಡ ಇಲ್ಲ.
ಈಗ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ನಿಮ್ಮ ಕಣ್ಣು ಮುಂದೆ ದಿವಾಳಿ ಆಗುವಂಥ ಸಂದರ್ಭದೊಳಗೆ ಸಾರ್ವಜನಿಕವಾಗಿ ನೀವು ಯಾವತ್ತೂ ಎಲ್ಲೂ ಹೇಳ್ಕೊಲಿಲ್ಲ ಅದ್ರ ಬಗ್ಗೆ ಹಿಂಗಾಗಿತ್ತು ಅಂತೇಳಿ ಇದ್ರ ಪರವಾಗಿ ಧ್ವನಿ ಎತ್ತಕ್ಕೆ ಸತೀಶ್ ಜಾರಕಿಹೊಳಿ ಅವರೇ ಬೇಕಾಗಿತ್ತು.
ಇಲ್ಲ, ನಾವೆಲ್ಲಿ ಸತೀಶ್ ಜಾರಕಿಹೊಳಿ ಅವ್ರು ಬೇಕಾಗಿತ್ತು ಅಂತ ನಾವು ಮಾಡಿಲ್ಲ.
ಹಾಂ.
ಅಲ್ಲಿ ಕಾರ್ಖಾನೆ ಸುಸ್ಥಿತಿಯಲ್ಲಿ ಇದ್ದಂಥ ಈ ಪ್ರಶ್ನೆಗಳನ್ನ ಮಾಡೋದು ನೀವು ಅವ್ರಿಗೆ ಮಾಡಬೇಕು. ಈಗ ನಾವು ಚುನಾವಣೆ ಕಣದಲ್ಲಿ ಬಂದ ಸಲುವಾಗಿ ಪ್ರೆಸ್ ಕರೆದೇವು. ನಾವು ಚುನಾವಣೆ ಕಣದಲ್ಲಿದ್ದೀನಿ,
ಅದಲ್ಲ, ಈಗ ಅನ್ಯಾಯ ಆಗಿತ್ತು, ಫ್ಯಾಕ್ಟ್ರಿ ಹಾಳಾಗಿತ್ತು, ಆರ್ನೂರು ಕೋಟಿ ರೂಪಾಯಿ ಸಾಲ ಆಗಿತ್ತು ಅನ್ನೋದು ತಮಗೂ ಗೊತ್ತೈತಿ, ಶಶಿಕಾಂತ್ ನಾಯ್ಕ ಗೊತ್ತೈತಿ.
ಯಾರು ನಾವಂದಿಲ್ಲ, ಯಾರು ಅನುಭವಿಸ್ತಾರದಾರ. ಈಗ ಸತೀಶ್ ಜಾರಕಿಹೊಳಿ ಅವರು ಆ ಬಗ್ಗೆ ಅಭ್ಯಾಸ ಮಾಡಿದರು, ಅನುಭವಿಸ್ತಾರದವರು, ಅವ್ರು ಅಂದರು, ಅವ್ರು ಲೆಕ್ಕ ಕೇಳಿದರು, ಇವ್ರು ಲೆಕ್ಕ ಕೊಡ್ಲಿ.
ಸರ್, ಈಗ ಸಾಕಷ್ಟು ಸಂಘಗಳು ಅವ್ರ ಹತ್ರ ಅದಾವ ಸರ್. ಈಗ ಡೈರೆಕ್ಟರ್ಗಳನ್ನ ಯಾವ ರೀತಿ ಮನವರಿಕೆ ಮಾಡ್ತೀರಿ ಈಗ ನಿರ್ದೇಶಕ ಅಂದ್ರೆ ಅವ್ರನ್ನ ಯಾ ಅವ್ರಿಗೆ ಏನು ಏನು ಭರವಸೆ ಏನು ಕೊಡ್ತೀರಿ ಅವ್ರಿಗೆ?
ಹ್ಮ್ ಏನ್ ಮನವರಿಕೆ ಅದ ಅವ್ರ ಜವಾಬ್ದಾರಿ ಅಲ್ಲ. ಏನ್ ನಮ್ಮ ನಮ್ಗ ನನ್ನ ವ್ಯಾಪ್ತಿಗೆ ಬರ್ದಂತ ಬಂದಂಥ ಸಂಸ್ಥೆಗಳಲ್ಲಿ ನಾವು ಮನವರಿಕೆ ಮಾಡ್ಕೊಂಡು ನಡ್ಸ್ಕೊಂಡು ಹೊಂಟಿದ್ದೀವಿ.
ಹಾ, ನೀವು ಸರ್ ನಿಮ್ಗೆ ಓಟ್ ಹಾಕಂದ್ರೆ
ನಮ್ಮಲ್ಲೇನು ಯಾವ ವ್ಯತ್ಯಾಸಗಳಿಲ್ಲ, ಭಿನ್ನಾಭಿಪ್ರಾಯ ಇಲ್ಲ. ಮತ್ತು ಮುಕ್ತವಾಗಿ ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ಯಾವಾಗೂ ಏನೋ ವ್ಯತ್ಯಾಸ ಬಂದಾಗ ಮುಕ್ತವಾಗಿ ಚರ್ಚೆ ಮಾಡ್ತೀವಿ, ಮಾಡಿ ನಾವು ಸುವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೊಂಟಿದ್ದೀವಿ.
ಅಲ್ಲ sir, P K P S ಡೈರೆಕ್ಟರ್ಗಳು sir, P K P S ಡೈರೆಕ್ಟರ್ಗಳು ಈಗ ನೀವು ಕನ್ನಡ ಹೇಳಿದ್ರಿ ಸರ್, ಇವಾಗ ಅವರಿಗೆ ಏನಂತ ಮನವರಿಕೆ ಭರವಸೆ ಕೊಡ್ತೀರಿ?
ಹ್ಞೂ ಹ್ಞೂ
ನಿಮ್ಗೆ ಯಾಕೆ ಓಟ್ ಹಾಕ್ಬೇಕಂತ ಅವ್ರಿಗೆ ಏನಂತ ಹೇಳ್ತೀರಿ
ನನ್ನ ಅನುಭವ, ನನ್ನ ನಡೆ ನುಡಿ, ನಾ ನಡೆಸಿದಂಥ ಸಂಸ್ಥೆಗಳ ಅಭಿವೃದ್ಧಿ ಅದೇ ನನಗೆ ಶ್ರೀರಕ್ಷೆ. ಅವ್ರಿಗೆ ಅವ್ರಿಗೆ ಏನ ನಾವು ಜಬರ್ದಸ್ತಿ ಮಾಡಂಗಿಲ್ಲ. ಚಲೋ ಯಾರು ಅನ್ನಿಸ್ತಾರೆ. ಈಗ ಇಪ್ಪತ್ತೈದು ಇಪ್ಪತ್ತೇಳು ವರ್ಷ ಅವ್ರು ನಡೆಸಿದಾರೆ. ಈ ಕಾಲ ಕ್ರಮೇಣವಾಗಿ ಬದಲಾದ ವ್ಯವಸ್ಥೆಗಳಲ್ಲಿ ಬೇರೆದವ್ರಿಗೂ ಅವಕಾಶ ಕೊಡ್ಬೇಕು. ಇದು ಭಾರತ ದೇಶ ಪ್ರಜಾಪ್ರಭುತ್ವ ದೇಶ ಇರೋದ್ರಿಂದ ಮೇಲೆ ಮೇಲೆ ಜನರ ಅಭಿಪ್ರಾಯಕ್ಕೆ ಬಿಡ್ಬೇಕು. ನಾವು ಒಂದ್ಸಲ ಹೋಗ್ಬೇಕು. ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಆದ ನಂತರ ಒಂದು ಚುನಾವಣೆಗೆ ಹೋದ್ರೆ ತಪ್ಪೇನಿಲ್ಲ. ಬೇರೆದವ್ರು ಭಾಗವಹಿಸಲೇಬಾರ್ದು, ಬೇರೆದವ್ರು ನಿಲ್ಲೇಬಾರ್ದು ಅಂತ ಏನು ಇಲ್ಲಲ್ಲ.
ಎಷ್ಟು ವೋಟರ್ಸ್ ಅದಾರ ಸರ್?
ಹ್ಞೂ
ವೋಟರ್ಸ್
ತೊಂಬತ್ತೊಂದು ಅದರಲ್ಲಿ ಏನು ಒಂದು ಡಿಸ್ಕ್ವಾಲಿಫೈ ಆಗಿ ತೊಂಬತ್ತು ಜನ ಕಮ್ಮಿ.
ನೀವು ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಿ?
ನಾವೀಗ ಐವತ್ತೆಂಟು ಸದಸ್ಯರ
ಕನ್ಫರ್ಮ್.
ಅಪ್ರೋಚ್ ಆಗಿ
ಈಗ ಇವತ್ತೇನು ಸಮಸ್ಯೆ ಐತೆ ಸರ್? ಇವತ್ತು ನೀವು ಐವತ್ತೆಂಟು ಅಂತ ಹೇಳಿದ್ರಿ, ಅವ್ರು ಅರವತ್ತೆರಡು ಅಂತ ಹೇಳಿದ್ರು.
ಅಲ್ಲ, ಇದು ನಾ ಹೇಳಿನಲ್ಲ, ಪ್ರ ಪ್ರಜಾಪ್ರಭುತ್ವದಲ್ಲಿ ಅವ್ರಿಗೆ ಬಂದು ಭೇಟಿ
ಟೋಟಲ್ ಮತದಾರರು ತೊಂಬತ್ತು ತೊಂಬತ್ತೆಂಟು ಅಂದ್ರೆ ಇವರು ನಿಮ್ದು ಮತ್ತು ರಮೇಶ್ ಮೆಥಮೆಟಿಕ್ಸ್ ಯಾವ ಯಾವ್ದಂತದ್ದು ಅದು ಕೂಡಿಸಿದ್ರೆ ನೀವು ಹೇಳೋ ಲೆಕ್ಕಾಚಾರಕ್ಕೆ ಅದಕ್ಕೊಂದು ಲಿಂಕ್ ಇಲ್ಲ.
ಒಂದು ಒಂದು ಮಿನಿಟ್ ಹೇಳ್ತಾನೆ, ಒಂದು ಮಿನಿಟ್ ಹೇಳ್ತಾನೆ ನೋಡ್ರಿ. ತೊಂಬತ್ತು ಜನ ವೋಟರ್ಸ್ ಅದಾರ. ನಮ್ಮ ನಿಂತ ಅಭ್ಯರ್ಥಿಯಾಗಿ ನಿಲ್ಲವ ನಾನು ತೊಂಬತ್ತು ಜನರಿಗೆ ಭೇಟಿಯಾಗವ, ಅವರು ಭೇಟಿಯಾಗವ್ರ. ಜನ ಅವ್ರಿಗೂ ಹೇಳ್ತಾರೋ ನಮಗೂ ಹೇಳ್ತಾರೋ. ಜನನ ಉತ್ತರ ಕೊಡ್ತಾರಲ್ಲ, ಕಾದ್ ನೋಡ್ರಿ.
ಸರ್? ಹೆಂಗಿರುತ್ತೆ ಸರ್ ಚುನಾವಣಾ ರಣತಂತ್ರ ಹೆಂಗ್ ಮಾಡ್ತೀರಿ ಸರ್? ಇನ್ನೂ ಒಂದು ಎರಡು ತಿಂಗಳು ಟೈಮ್ ಐತೆ ಸರ್, ಏನೇನು ತಯಾರಿ ಮಾಡ್ಕೋತೀರಿ?
ಇದರಲ್ಲಿ ರಣತಂತ್ರ ಮಾಡೋಕ್ಕಿಂತ ನಾವು ನಮ್ಮ ಉದ್ದೇಶಗಳ ಮತ್ತು ಇವು ಅವ್ರ ಬೇಡಿಕೆಗಳ ಏನದಾವು ಮಾಡಿ ಅಪೀಲ್ ಮಾಡ್ಕೋತೀವಿ.
ಅಪೀಲ್ ಮಾಡು.
ಅವರ ಜನ ಜನ ಭಾಳ ಮುತ್ಸದ್ದಿ ಅದಾರ್ರಿ. ನಾವು ತಿಳ್ಕೊತೀವಿ ಜನರಿಗೆ ಏನು ತಿಳಿಯಂಗಿಲ್ಲ, ನಾವು ಭಾಳ ಶಾಣೆ ಇರುತ್ತೆ. ಅದ್ರ ಜನ ಯಾವ ಇಲೆಕ್ಷನ್ಗೂ ತಮಗೆ ಹೆಂಗೆ ಆಯ್ಕೆ ಮಾಡಬೇಕು, ಯಾರನ್ನ ಮಾಡಬೇಕು ಅನ್ನೋದ ಪ್ರಬುದ್ಧತೆ ಅವರಲ್ಲಿ ಐತಿ. ಜನರಿಂದ ನಾವು ಭಾಳ ಕಲಿಬೇಕಾಗೈತಿ, ನಮ್ಮಿಂದ ಜನ ಏನು ಕಲಿಬೇಕಾಗೈತಿ.
ಕೊನೆಗಳಿಗೆ ಹೊಂದಾಣಿಕೆ ಆದ್ರೆ ಅವಾಗ ನಿಮ್ಮ ತೀರ್ಮಾನ ಏನಿರ್ತದೆ?
ಅದಕ್ಕೆ ಹಿರಿಯರು ತೀರ್ಮಾನ ತಗೋತಾರೆ.
ಹೋಪ್ಸ್ ಅದಾವ ಹೊಂದಾಣಿಕೆಗೆ ಹೋಪ್ಸ್.
ಹೊಂದಾಣಿಕೆ ಹೋಪ್ಸು ಭಾಳ ಕಮ್ಮಿ. ಹೊಂದಾಣಿಕೆ ಆಗುವಂಥ ಪ್ರಶ್ನೆನೇ ಇಲ್ಲ ಅಂತ ನಮ್ಮ ಈಗಾಗಲೇ ನಮ್ಮ ಸೀನಿಯರ್ ಲೀಡರ್ಸ್ ಹೇಳಿದಾರೆ. ಅಟ್ಟು ಆಗೇನು ಏನು ಹಂಗೆ ಸಂದರ್ಭ ಬಂದ್ರೆ ಅವ್ರ ಬಿಟ್ಟದ್ದ ಆವಾಗ ಇಲ್ಲಪ್ಪ ನೀ ಹಿಂದೆ ಸರಿ ಅಂದ್ರೆ ನಾವು ಹಿಂದೆ ಸರಿಬೋದು, ಅವ್ರು ಹೇಳ್ದಂಗೆ ಮಾಡ್ಕೊಂಡು ಹೋಗ್ಬೋದು.
ಅವಾಗ ನಿಮ್ಮನ್ನು ಬೆಂಬಲ ಮಾಡೋದಂತ P K P S chairman ಪರಿಸ್ಥಿತಿ ಏನು? ಈಗ ನೀವು ಲಾಸ್ಟ್ ಮೂಮೆಂಟ್ ಹೊಂದಾಣಿಕೆ ಸರ್ ಸರ್ ಒಂದು ಈಗ ಲಾಸ್ಟ್ ಮೂಮೆಂಟ್ ನೀವು ಅಕಸ್ಮಾತ್ ಹೊಂದಾಣಿಕೆ ಆದ್ರಿ ಅಂತ ತಿಳ್ಕೊಳ್ಳಿ.
ಜನ ಬಯಸೋದೇನ್ರಿ ಒಳ್ಳೆ ಹ್ಞೂ
ಈಗ ಇಂಡಿವಿಜುವಲ್ ಆಗಿ ಕೆಲವೊಂದು ನಿಮ್ಮ ಗುಂಪಿಗೆ ಐಡೆಂಟಿಫೈ ಆಗ್ತಾರೆ, ಇನ್ನು ಕೆಲವೊಂದು ಜನ ಅವ್ರು ಐಡೆಂಟಿಫೈ ಆಗ್ತಾರೆ. ಆಗ ಸಂಘ ಸಂಸ್ಥೆಗಳ ಪರಿಸ್ಥಿತಿ ಏನ?
ನಾ ನನಗೇನೀಗ ಬೆಂಬಲ ಸ ಬೆಂಬಲ ಮಾಡಾಕ್ತಾರೋ ಆ ಸದಸ್ಯರನ್ನ ಕರೆದು ಹಿಂಗೈತೆ ಪರಿಸ್ಥಿತಿ, ನೀವು ಹೇಳ್ದಂಗೆ ಕೇಳ್ತೇನೆ ಅಂತ ಹೇಳ್ತಾನೆ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಿರ್ಣಯ ತಗೋತೀನಿ.
ಎಲ್ಲ ಇದ್ರ ಎಲ್ಲಾನು ಇರೋದು ಜನರ ಕೈಯಾಗ.
ಈಗ ಅಲ್ಲ, ಒಂದ್ ನಿಮಿಷ. ಈಗ ಒಂದ್ ಕಡೆ ಪದಾಧಿಕಾರಿಗಳು ಹೇಳ್ದಂಗೆ ಕೇಳ್ತೇವೆ ಅಂತ ಹೇಳ್ತಾರೆ P K P S chairman, ಇನ್ನೊಂದ್ ಕಡೆ ನಮ್ಮ ನಾಯಕರು ಹೇಳ್ದಂಗೆ ಕೇಳ್ತೇವೆ ಅಂತಾರೆ.
ಒಂದು ನಾಯಕರ ನಾಯಕರನ್ನ ಆಯ್ಕೆ ಮಾಡಿದವರು ಜನನೇ.
ಈಗ ಇಲ್ಲ ಅಲ್ಲ, ಚೇರ್ಮನ್ ಬೇಡ ಅಂತಾರ. ಅಲ್ಲಲ್ಲ, ಈಗ chairman P K P S chairman ನೀವು ನಿಲ್ಲಬೇಕಂತಾರೋ, ಅವಾಗ ಸೀನಿಯರ್ ಲೀಡರ್ ನಿಲ್ಬೇಡ ಅಂತಾರೆ, ಅವಾಗ ಏನ್ ಮಾಡ್ತಾರೆ?
ಜನರ ಜನರ ತೀರ್ಮಾನಕ್ಕೆ ಬಿಡ್ತೀವಿ. ಆಡಿಯನ್ಸ್ ಪೋಲ್
ಮತ್ತೆ ಎರಡು ತಿಂಗಳು ಬಿಟ್ಟು ಮತ್ತೆ.
ಭಾಳ ಕರೆಕ್ಟ್ ಅಂತ ಹೇಳ್ತೇವೆ. ಅವ್ರಿಗೆ ನಾವು ಕೆಸರ ಒಗೆದು ನಮಗೆ ಅವ್ರ ಕೆಸರ ಆಟ ಬೇಡ, ಜನರಿಗೆ ಬಿಡೋನು. ಜನ ಏನು ತೀರ್ಮಾನ ತಗೋತಾರ ಅದಕ್ಕೆ ತಲೆಬಾಗೋನು. ಇಲ್ರಿ, ವಿಷಯ ಬಂದಿಲ್ಲ. ಜನ ಯಾರೇ ಏನೋ ರೊಕ್ಕ ಕೊಡ್ಲಿ, ಏನೋ ಆಮಿಷ ತೋರಿಸ್ಲಿ, ಜನ ಅಟ್ಟೇನ್ ದಂಡ ಇಲ್ದವ್ರಿ.
ಏನೋ ಹತ್ತು ಹತ್ತು ರೂಪಾಯಿ ಮಾ ಹತ್ತು ಹತ್ತು ರೂಪಾಯಿ ಕೊಡೋರು.
ಆ
ಹ್ಞೂ, ಡೈರೆಕ್ಟರ್ ಅದಾನ್ರಿ ಒಂದು.
ನಾವು ಈಗ ಅಪ್ರೋಚ್ ಆದಾಗ ಕೇಳಾಕತ್ತದ ಇಲ್ಲ, ಸಾಲ ಮರುಪಾವತಿ ಮಾಡಕ್ಕೆ ಏನು ಅವಕಾಶ ಮಾಡ್ತೀರಿ, ಅದೇ ಮಾಡೋಣ ಅಂತ ಹೇಳಿದೀವಿ. ಬಾಕಿ ಅಂಥದ್ದೇನು ವಿಷಯ ನಮ್ಮ ಗಮನಕ್ಕೆ ಬಂದಿಲ್ಲ. ಯಾರು ರೊಕ್ಕ ಕೊಡೋದಾಗಲಿ, ಜನ ನಮ್ಮ ಕಡೆ ರೊಕ್ಕ ಕೇಳೋದಾಗಲಿ ಅಂಥ ಏನು ಸಮಸ್ಯೆ ಬಂದಂಗಿಲ್ಲ. ಮತ್ತು ರೊಕ್ಕದ ಮೇಲೆ ಏನು ನಾವು ಕೊಟ್ಟ ಯಾರ ಕೊಟ್ಟರೆ ಎಷ್ಟು ದಿವ್ಸ ಕೊಡಾರ್ದು ರೀ ರೈತರ ಅಥವಾ ಅಲ್ಲಿ ಇದ್ದಂಥ ಸದಸ್ಯರಿಗೆ ಅಷ್ಟು ಆ ಲೆವೆಲ್ಗೆ ಹೋಗಿ ನಡೆಸುವಂಥದ್ದು ಏನಿಲ್ಲ. ಅವರು ಪ್ರಬುದ್ಧರದಾರು ಅವರ.
ಈಗ ಈಗ ಜನವರಿಂದ ಹಳೆ ವರ್ಷ ಚಾಲೂ ಆಗುತ್ತೆ ರೀ.
ಹ್ಞೂ
ಅವಾಗ ಈಗ ಅವ್ರು ತುಂಬ್ತಾರೆ ರೀ.
ಹ್ಞೂ
ಈಗ ನೀವು ನಿಮ್ಮದು ಏನು ವಿಚಾರ?
ನಾವು ತುಂಬ್ತೇವೆ,
ಹ್ಯಾಂಗೆ ಹ್ಯಾಂಗೆ ತುಂಬ್ತೀರಿ?
ನಮ್ಮ ಸಂಘ ಸಂಸ್ಥೆಗಳು ಅದಾವು.
ಅಲ್ಲ ಅಲ್ಲ ಅಲ್ಲ,
ಸತೀಶ್ ಜಾರಕಿಹೊಳಿ ಅವರು ಇವತ್ತು ಅಲ್ಲಿ ವೇದಿಕೆ ಮೇಲೇನ ಹೇಳಿದರು, ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ಲಿ ಅಥವಾ ಅತಿ ಕಮ್ಮಿ ಇಂಟ್ರೆಸ್ಟ್ ಕೊಟ್ಟ ತಿರುವು ಯೋಜನೆ ಆಯ್ಕೆ ಕೊಡ್ತೀನಿ, ಯಾರಿಗೆ ರೈತರಿಗೆ ಹೊರೆ ಆಗದಂಗೆ ಏನಿತ್ತು ಅದಕ್ಕಿಂತನೂ ಒಳ್ಳೆ ರೀತಿಯಿಂದ ಅದಕ್ಕಿಂತನೂ ಕಮ್ಮಿ ಇದರಲ್ಲಿ ಅಥವಾ ಜೀರೋ ಆ ರೇಷೋದಾಗ ನಾ ತಿರುಗಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ತುಂಬ್ತಿರೋ?
ಮತ್ತು ಅವ್ರಿಗೆ ಅಡಚಣೆ ಆಗಬಾರ್ದು.
ಪರಿಸ್ಥಿತಿಗೆ ಬಂದೇವಿ, ಏನು ಮಾಡೋನು, ಹೊರೆ ಆಗಬಾರ್ದು. ಅವ್ರು ಏನು ಹೇಳ್ತಾರೋ ಸೀನಿಯರ್ಸ್ ಅವ್ರು ಹೇಳಿ ಸಮ ಎಲ್ಲರೂ ಕೂತು ಚರ್ಚೆ ಮಾಡಿ ನಿರ್ಣಯ
ಒಟ್ಟು
ಈಗ ನೀವು
ಮಾಡೋಣ.
ಸರ್ ಗೆಲ್ಲೋ ವಿಶ್ವಾಸ ಐತೆ ಸರ್ ತಮಗೆ?
ನಮ್ಗಂತೂ ಗೆಲ್ಲುವ ವಿಶ್ವಾಸ ಭಾಳ ಐತಿ.
ಗೆದ್ದೆ ಗೆಲ್ತೀರಿ ಸರ್.
ಸರ್, ಹದಿನೆಂಟನೇ ವರ್ಷಕ್ಕೆ ನೀವು ಸಹಕಾರ ವಲಯಕ್ಕೆ ಬಂದಿರ್ತೀರಿ. ಎಷ್ಟು ವರ್ಷ ಆತ್ರಿ ಬಂದು?
ನಾ ಎಂಬತ್ತ ಎರಡು ಎಂಬತ್ನಾಲ್ಕು ಟರ್ಮ್ದಾಗ ನಮ್ಮ ಪಿ ಕೆ ಪಿ ಎಸ್.
ಅಂದ್ರೆ ಒಂದು ಸುಮಾರು ನಲ್ವತ್ತು ವರ್ಷ ಹೇಳ್ರಿ, ನಲ್ವತ್ತು ನಲ್ವತ್ತೈದು.
ಹ್ಞೂ
ಈ ಸಹಕಾರ, ಸಹಕಾರಿ ಧುರೀಣರು, ಸಹಕಾರಿ ವಲಯ ಎಲ್ಲಿ ಐತ್ರಿ ಸಹಕಾರ?
ಸಹಕಾರ ಸರ್ಕಾರಕ್ಕೆ ಭಾಳ ಅಂತರ ಇಲ್ರಿ. ಇದು ಬ್ರಿಟಿಷರು ರಾಜ್ಯ, ಇಲ್ಲಿ ನಮ್ಮ ದೇಶ ಆಳತ್ನಾಗ ಸರ್ಕಾರ ಏನು ಮಾಡಲಿಲ್ಲ ಅದೆಲ್ಲ ಮಾಡಿ ತೋರಿಸಿದ್ದನ್ನ ಸಹಕಾರ. ಹಾಸ್ಪಿಟಲ್ ಮಾಡಿದವರು, ಸ್ಕೂಲ್ ಕಾಲೇಜಸ್ ಮಾಡಿದವರು, ಬ್ಯಾಂಕ್ ಮಾಡಿದವರು, ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದನ್ನ ಸರ್ಕಾರ. ಸರ್ಕಾರಕ್ಕೆ ಏನು ಮಾಡೋಕ್ಕಾಗ್ತಿರ್ಕಿಲ್ಲ, ಆಗಿನ ಕಾಲಕ್ಕೆ ನಮ್ಮ ಸ್ವತಂತ್ರ ಸೇನಾನಿಗಳು ಮಾಡ್ಯಾರು. ಅದಕ್ಕೆ ಸಹಕಾರ ಸರ್ಕಾರಕ್ಕೆ ಭಾಳ ಅಂತರ ಇಲ್ಲ, ಸ್ವಲ್ಪ ಇದೆ.
ಈಗ ಸರ್ಕಾರ ಸಹಕಾರಿ ಮ್ಯಾಗ ಸವಾರಿ ಮಾಡಾಕ್ತದೋ ಏನು ಸರ್ಕಾರ ಮ್ಯಾಗ ಸಹಕಾರ ಸವಾರಿ ಮಾಡಾಕ್ತದ್ರಿ?
ಇಲ್ಲ, ಸಹಕಾರ ಇದು ಪ್ಯಾರಲಲ್ ಟು ಗೌರ್ಮೆಂಟ್ ರೀ. ಸರ್ಕಾರಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ. ಸರ್ಕಾರ ಎಲ್ಲ ಹಂತಿನಾಗೂ ಒಮ್ಮೆ ಇಳಿಯೋಕ್ಕಾಗಂಗಿಲ್ಲ. ಅಂಥ ಸಂದರ್ಭದಲ್ಲಿ ಇವೆಲ್ಲ ನಾವು ನೀವೆಲ್ಲ ನೋಡಿದೀವಿ, ಎಲ್ಲ ಸಹಕಾರ ಸಾಲಿಗಳಿರ್ಬೋದು, ಈಗೆಲ್ಲ ಪ್ರೈವೇಟ್ ಬರಾಕ್ತಾವೆ. ಅದರ ಮೊದಲು ಬರ್ತಕ್ಕಂಥ ಮೊದಲ ಭಾಳಷ್ಟು ಪೂರಿಟಿ, ಬಡತನ ಭಾಳ ಇತ್ತು. ಭಾಳಷ್ಟು ಜನ ಒಮ್ಮೆ ರೊಕ್ಕ ಹಾಕಿ ಮಾಡೋಕೆ ಏನಾಗ್ತಿರ್ಕಿಲ್ಲ. ಹಲವರು ಕೈ ಜೋಡಿಸಿ, ಅದಕ್ಕೆ ಸಹಕಾರ ಸಿಂಬಲನೇ ಹಿಂಗೈತಿ, ಕೈ ಜೋಡಿಸಿದಾಗ ಕೆಲಸ ಆಗ್ತದೆ.
ಸರ್ಕಾರನೂ ಕೈ ಜೋಡಿಸ್ಕೊಂಡ್ರೆ.